ನಮಸ್ತೆ ಫ್ರೆಂಡ್ಸ್, ಇದು ಆ, ದಾಲ್ಚಿನ್ನಿ ಅಥವಾ ಚಕ್ಕೆ ಮರಾಠಿ ಮೊಗ್ಗು ಅಂತ ಏನು ಕರಿತೀವಲ್ಲ, ಅದು ಒಂದು ಎಂಟು ಎರಡು ವರ್ಷ ಆದಮೇಲೆ ನಾವು ಏನು ಪ್ರೊಸೆಸ್ ಹೇಳ್ತೀವೋ ಅದೇ ಥರ ಇದು ಏಳು ಎಂಟು ವರ್ಷಕ್ಕೆ ನಾವು ಸೀಡ್ಲಿಂಗ್ ಪ್ಲಾಂಟ್ನ ಇವಾಗ ಇದರಿಂದ ಚಕ್ಕೆ ತೆಗಿಯಕ್ಕೆ ಬಂದಿದ್ದೀವಿ. ಚಕ್ಕೆ ತೆಗೆದು ತೋರಿಸ್ತೀವಿ ನೋಡಿ. ಈ ಕಲರ್ ಈ ಸ್ಟೆಮ್ನ ಈ ಲೆವೆಲ್ ಕಟ್ ಮಾಡ್ಕೊಂಡು ಇದನ್ನ ಕಟ್ ಮಾಡಿ ಇದ್ರಲ್ಲಿ ಚಕ್ಕೆ ತೆಗಿತೀವಿ ಚಾಕು. ಆ್ಯಕ್ಚುಲಿ ನೋಡಿ, ಇದು ಮೆಥಡ್ ಬಂದು ಚಕ್ಕೆ ತೆಗಿಯೋ ಮೆಥಡ್ ಹಿಂಗಿರುತ್ತೆ. ಇದನ್ನ ನಾವು ಹಾಕಿದಾಗ ಪ್ರೊಸೆಸಿಂಗ್ ಟೈಮಲ್ಲಿ ಸ್ವಲ್ಪ ಹೇಳ್ಕೊಡ್ತೀನಿ ನೋಡಿ. ಹಿಂಗಿದೆ, ಈ ಥರ ಮಾರ್ಕ್ ಮಾಡ್ಕೊಂಡ್ರಲ್ಲ, ಇದನ್ನ ಹಿಂಗೆ ತೆಕ್ಕೋಬೇಕು. ಹಿಂಗೆ ಚಕ್ಕೆ ತೆಗಿಯೋದು. ಆ್ಯಕ್ಚುಲಿ ಇದೇ ಚಕ್ಕೆ, ಸ್ಮೆಲ್ ಗೊತ್ತಾಗುತ್ತೆ. ಇದು ಇದು ಒಣಗಿಸ್ಬೇಕು ಆ್ಯಕ್ಚುಲಿ ಇದನ್ನ. ತಿರ್ಗಾ ಇದನ್ನ ಈ ಕಡೆ. ಸೊ ಈ ಥರ ಆಗಿದೆ ಮೊನ್ನೆ ತೆಗ್ದಿರೋದು. ಸೊ ಇದು ಇರಳಕ್ಕೆ ಆಗ್ತಾ ಇದೆ. ಈ ಕಲರ್ ಇರುತ್ತೆ ಇದು ಒಣಗಿದ್ಮೇಲೆ ಈ ಥರ ಬರುತ್ತೆ. ಇದೇ ಪ್ರೊಸೆಸಿಂಗು. ಸೊ ಇದರಲ್ಲಿ ಆಯಿತು ತೆಗ್ದಿದ್ದು, ಕಡ್ಡಿಯಲ್ಲಿ ಸ್ಟೆಮ್ಮಲ್ಲಿ ತೆಗ್ದಿದ್ದಾಯ್ತು. ಇವಾಗ ಮರದಲ್ಲಿ ತೆಕ್ಕೋಬೇಕು ನಾವಂದ್ರೆ ಹಿಂಗೆ ಬನ್ನಿ ಸರ್. ಮರದಲ್ಲಿ ತೆಗಿತೀವಿ ಅಂದ್ರೂ ಕೂಡ ಇದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬಲ್ತಿರುತ್ತೆ ನೋಡಿ. ಇದು ಚಕ್ಕೆ. ಸೊ ಇಷ್ಟಪ್ಪ ಬಲ್ತಿರುತ್ತೆ, ಬಲ್ತಿರೋದು ತುಂಬ ಉತ್ತಮ. ಸೊ ಇದ್ರ ಜೊತೆಗೆ ನಾವು ಎಲೆಗಳನ್ನು ಕೂಡ ಹಿಂಗೆ ಬಿಡಿಸ್ಕೋಬೋದು. ಹಿಂಗೆ ಬಿಡಿಸ್ಕೊಂಡು ಅದನ್ನು ಒಣಗಿಸಿದ್ರೆ ನಿಮಗೆ ಒಣಗಿದ ಮೇಲೆ ಈ ಕಲರ್ ಬರುತ್ತದು. ಇದನ್ನ ಬಿರಿಯಾನಿಗೆ ಹಾಕ್ಬೋದು, ಪಲಾವ್ಗೆ ಹಾಕ್ಬೋದು. ಸೊ ನೀವು ಏನೇನಕ್ಕಾದ್ರೂ ಇದನ್ನ ಮಸಾಲೆ ಐಟಮ್ಸ್ಗೆ ಯೂಸ್ ಮಾಡ್ಕೋಬೋದು. ಈ ಥರ ಬರುತ್ತೆ.